ಸೊ ಟ್ವೆಂಟಿ ಫೋರ್ತು ಜಾಗ ಮತ್ತು ಟೈಮಿಂಗ್ಸು ಇಪ್ಪತ್ತೆರಡನೇ ತಾರೀಕು ಟ್ವೆಂಟಿ ಫೋರ್ ಎಲ್ಲಿ ಅಂದರೆ ಹಾಂ ಟ್ವೆಂಟಿ ಫಿಫ್ಟೀನ್ ಫಿಫ್ಟೀನ್ ಅನೌನ್ಸ್ ಮಾಡ್ತೀವಿ ಅನೌನ್ಸ್ಮೆಂಟ್ ಹದಿನೈದು ತಾರೀಕಿಂದ ಎಲ್ಲಿ ಯಾವ ಜಾಗ ಅಂತ ಎಲ್ಲ ಇದು ಮಾಡ್ತೀವಿ ಇಪ್ಪತ್ತೆರಡಕ್ಕೆ ಜಾಗ ಇರ್ತೀವಿ ಆ್ಯಂಡ್ ಅಲ್ಲಿ ತುಂಬ ದೊಡ್ಡದಾಗಿರ್ತದೆ ಜಾಗ ಆರಾಮೇ ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ ಆರಾಮ ಬರ್ಬೋದು ತೊಂದರೆ ಇಲ್ಲ ಆಮೇಲೆ ನಮ್ಮ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ ಆ ಸಾಂಗಲ್ಲಿ ತುಂಬ ಅದ್ಭುತವಾಗಿ ಮತ್ತು ಯಾವುದೋ ಡಿಫ್ರೆಂಟ್ ಕೈಂಡ್ ಆಫ್ ಸಾಂಗು ಸೊ ಎಲ್ಲ ನಿಮ್ಮ ಆಶೀರ್ವಾದ ನಿಮ್ಮ ಬ್ಲೆಸ್ಸಿಂಗ್ಸು ಸದಾ ನಮ್ಮ ಮೇಲೆ ಈಗೇ ಇರಲಿ ಕನ್ನಡ ಸಿನಿಮಾ ಸೊ ಏನು ಎಲ್ಲರಿಗೂ ಬ್ಲೆಸ್ ಮಾಡಿದ್ದೀರಿ ಹಂಗೆ ನಮಗೂ ಬ್ಲೆಸ್ ಮಾಡಿ ಅಂತ ಕೇಳ್ತಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಮತ್ತು ಇನ್ನೇನು ಸಮಾಚಾರ ಮಾಡಿರೋದು ಹಾಡಿರೋದು ಮೋಹನ್ ಮಾಡಿದ್ದಾರೆ ಕೊರಿಯೋಗ್ರಫಿ ಮೋಹನ್ ಮಾಡಿದ್ದಾರೆ ಆ ಸಾಂಗು ಆ್ಯಂಡ್ ಫಸ್ಟು ಕನ್ನಡ ಹಾಡಿರೋದು ನಾನು ಮತ್ತು ಕೈಲಾಶ್ ಅವರು ತೆಲುಗು ತಮಿಳು ಆಡಿರೋದು ಕೈಲಾಸ್ ವಿಜಯ್ ವಿಜಯಪ್ರಕಾಶ್ ಅವರು ಆ್ಯಂಡ್ ಹಿಂದಿ ಆಡಿರೋದು ಕೈಲಾಶ್ ಕೇರು ಮತ್ತು ಪಂಜಾಬ್ ಸಲೀಂ ಮಾಸ್ಟರ್ ಅಂತ ಮಲಯಾಳಂ ಆಡಿರೋದು ಪ್ರಣಮ್ ಶಶಿ ಅಂದರೆ ಫಸ್ಟ್ ಇಂಡಿಯಾ ಇಂಡಿಯಾದಲ್ಲಿ ದ ಬಿಗ್ಗೆಸ್ಟ್ ಆಲ್ಬಮ್ ಅಂತ ಹೇಳೋಕೆ ಹೆಮ್ಮೆಯಿಂದ ಹೇಳ್ ಹೇಳ್ಕೊತೀನಿ ನಾನು ಯಾಕೆಂದರೆ ಸೊ ಒಂದು ಸಿಂಗರು ಆ ಪ್ರಾಂತ್ಯಕ್ಕೆ ಯಾರ್ಯಾರು ದೊಡ್ಡ ದೊಡ್ಡ ಸಿಂಗರ್ಗಳಿದ್ದಾರೆ ಆ ಪ್ರಾಂತ್ಯಕ್ಕೆ ಆ ಪ್ರಾಂತ್ಯವರು ಇವ್ರ ಕೈಲಿ ಸಾಂಗ್ಗಳನ್ನ ಆಡ್ಸಿದ್ದೀವಿ ಆ್ಯಂಡ್ ತುಂಬ ಅದ್ಭುತವಾಗಿ ಯುರೋಪು ಮುಂಬೈ ಚೆನ್ನೈ ಹೈದ್ರಾಬಾದ್ ಎಲ್ಲ ಕಡೆನೂ ರೆಕಾರ್ಡ್ ಆಗಿದೆ ಸೊ ಫಸ್ಟ್ ಸಾಂಗು ಬರ್ತಿದೆ ನಿಮ್ಮ ಮಡಿಲಿಗೆ ಹಾಕ್ತಿದ್ದೀವಿ ಆ ಲ್ಯಾಂಗ್ವೇಜ್ ಕನ್ನಡ ತೆಲುಗು ತಮಿಳು ಆ್ಯಂಡ್ ಮಲಯಾಳಂ ಅಷ್ಟು ಲ್ಯಾಂಗ್ವೇಜ್ ಬರ್ತಿದೆ ಒಂದೇ ಟೈಮು ಆ್ಯಂಡ್ ಫಿಫ್ಟೀನ್ತು ನಾನು ಎಲ್ಲಿ ಯಾವಾಗ ಏನು ಅಂತ ಒಂದು ತುಣುಕನ್ನ ರಿಲೀಸ್ ಮಾಡ್ತೀನಿ ಥ್ಯಾಂಕ್ ಯು ನಿಮ್ಮ ಆಶೀರ್ವಾದ ಸದಾ ಮೇಲೆ ಏ ಇರಲಿ ಅಂತ ಕೇಳ್ತಾ ಇರ್ತೀನಿ ಅಷ್ಟೇ ನೀನು ಇಲ್ಲ ಎಲ್ಲರದು ಡಬ್ಬಿಂಗ್ ಇವ ಇವತ್ತಿಂದ ಸ್ಟಾರ್ಟು ಬ್ರದರ್ ಇವತ್ತಿಂದ ಶುರು ಎಲ್ಲರೂ ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲ ಬಂದು ಡಬ್ ಮಾಡ್ತಾರೆ ಇವತ್ತಿಂದ ಸ್ಟಾರ್ಟ್ ಮೀರೋಕಲ್ಲಿ ಸ್ಟಾರ್ಟ್ ಮಾಡ್ಸಿದೀವಿ ಸೊ ಅಲ್ಲಿಂದ ಸ್ಟಾರ್ಟ್ ಆದರೆ ಕಂಟಿನ್ಯೂ ಸ್ಟಾರ್ಟ್ ಆಗುತ್ತೆ ಈಗ ಕಂಟಿನ್ಯೂ ಎಲ್ಲರೂ ಬಂದು ಡಬ್ ಮಾಡ್ತಾರೆ ಒಣದೊನೋದಾದ್ಮೇಲೆ ಮಾಡಿದ್ದಾರೆ ಮಾಡ್ಸೋಣ ಬನ್ನಿ ಬಾಸ್ ಏ ಅಡ್ವಾನ್ಸ್ ಟೆಕ್ನಾಲಜಿ ಮಾಡ್ಸೋಣ ಬನ್ನಿ ಅದೇನು ಅಲ್ವೇ

ಕನ್ನಡ ತೆಲುಗು ತಮಿಳು ಮಲಯಾಳಂ ಆ್ಯಂಡ್ ಹಿಂದಿ ಎಲ್ಲ ಲ್ಯಾಂಗ್ವೇಜ್ ಆ ಲ್ಯಾಂಗ್ವೇಜ್ ಬರ್ತದೆ ಆ ಲ್ಯಾಂಗ್ವೇಜು ರಿಲೀಸ್ ಆಗುತ್ತೆ ಒಂದು ಒಳ್ಳೆ ಸ್ಪೇಷಲ್ ಸ್ಟೆಪ್ಸ್ ಇದೆ ಮೂವಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಒಳ್ಳೆ ಡ್ಯಾನ್ಸ್ ಇದೆ ಒಳ್ಳೆ ಮಸ್ತ್ ಇದಿದೆ ಆಮೇಲೆ ಪೆಪ್ ಸಾಂಗು ನೋಡೋಣ ನೀವೆಲ್ಲ ನೋಡ್ತಿರ ನೋಡ್ಬಿಟ್ಟು ಹೇಳಿ ಕೆಲವ್ರು ಬೈತಾರೆ ಕೆಲವ್ರು ಹೋಗ್ತಾರೆ ಅವೆಲ್ಲ ಇದೆ ತೊಂದರೆ ಇಲ್ಲ ಚೆನ್ನಾಗಿ ನಾವು ಎಷ್ಟು ಸಮ ಬೆಳ್ದು ಎದ್ದು ಎಷ್ಟು ಸಮ ಬಿದ್ದು ರಂಜಿಸ್ಬೇಕು ಅಂತ ಟ್ರೈ ಮಾಡ್ತಿರ್ತೀವಿ ಅಷ್ಟೇ ಬಿಟ್ರೆ ಇನ್ ಮಿಕ್ಕಿದೆಲ್ಲ ನೀವು ಡಿಸೈಡ್ ಮಾಡ್ತೀರಾ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಕನ್ನಡ ಈ ಎಲ್ಲ ಕಡೆ ನೋಡೋಣ ಯಾವ್ದು ಜಾಗ ಸಿಕ್ಕಿದಾಗ ಯಾರಾದರೂ ಸೈಕಲ್ ಹೊಡ್ದಾಗ ಮಾಡ್ಬಿಡ್ತೀನಿ ಬಿಟ್ರೆ ಹಂಗೆಲ್ಲ ಗುರು ಅಯ್ಯೋ ಇಲ್ಲ ಸಾಂಗ್ಸ್ ಆಡಿದೀನಲ್ಲ ಸಾಂಗ್ಸ್ ಆಡಿದೀನಿ ಆಲ್ಮೋಸ್ಟ್ ಸಾಂಗ್ಸ್ ಆಡಿದೀನಿ ಅಂಡ್ ನೋಡೋಣ ಸಿನಿಮಾದಲ್ಲಿ ಡಬ್ ಮಾಡ್ಬೇಕಾರೆ ಇರ್ತೀವಲ್ಲ ಅವಾಗ ಅವಾಗ ಏನೋ ಒಂದ್ಸೂರ್ ಗುಡ್ಕ್ಸ್ಕೊತೀವಿ ಮಧ್ಯ ನಮ್ಮ ಅದು ನಮ್ಮ ಇಂಜಿನಿಯರ್ ಆನಂದ್ ಹೇಳ್ಬೇಕು ಆ ವಾಯ್ಸ್ ಚೆನ್ನಾಗಿದೆಯ ಮುಂದಕ್ಕೆ ಮಾಡು ಅಂತ ಇಲ್ಲ ಅಂದ್ರೆ ಡಿಲೀಟ್ ಅಂತ ನಾನು ಮಗ ಅವನು ಇರುತ್ತೆ ಈಗ ಇಪ್ಪತ್ನಾಲ್ಕಕ್ಕೆ ಬರುತ್ತೆ ಸಾಂಗ್ ಒಂದು ಈಗ ಅದು ಇಂಪಾರ್ಟೆಂಟ್ ಅದಾದಮೇಲೆ ಸೆಂಟಿಮೆಂಟ್ ಈ ಸಿನಿಮಾದ ಸೆಂಟಿಮೆಂಟ್ ಈ ವಿಥೌಟ್ ಎಮೋಷನ್ಸ್ ಏನು ಮಾಡೋಕ್ಕಾಗಲ್ಲ ಆಗಲ್ಲ ಸೆಂಟಿಮೆಂಟ್ ಮೂಲಾಚಾರದಕ್ಕೆ ಇದೆ ನಾನು ಒಂದು ಹೇಳ್ಬೇಕು ಅಂತಂದ್ರೆ ಇವತ್ತಿನವರಿಗೂ ಇಷ್ಟು ಸಿನಿಮಾದಲ್ಲಿ ಡ್್ರೋ ಅವರು ನೀವು ನೋಡೋಕೆ ಚಾನ್ಸೇ ಇಲ್ಲ ಅಷ್ಟು ಎಲ್ಲೋ ಒಂದ್ ಕಡೆ ನನ್ನ ಅಣ್ಣ ಅಂತ ಆಗ್ಲಿ ತಮ್ಮ ಅಂತ ಆಗ್ಲಿ ನನ್ನ ಮಗ ಅಂತ ಆಗ್ಲಿ ಆತರ ತುಂಬಾ ಪ್ರೀತಿ ಮಾಡ್ಬಿಡ್ತೀರಾ ಧ್ರುವರ್ನ ಅಂದ್ರೆ ಅಷ್ಟು ಇನ್ಸ್ ಇನ್ಸೈಡ್ ಹೋಗುತ್ತೆ ಪಾತ್ರ ಅದು ಸೊ ಆತರದೊಂದ್ ಪಾತ್ರ ಆ ಪಾತ್ರ ಅಂದ್ಮೇಲೆ ನಿಮ್ಗೆ ಗೊತ್ತೇ ಇದೆ ಎಮೋಷನ್ಸ್ ಇಲ್ಲದೆ ಚಾನ್ಸ್ ಇಲ್ಲ ಚೆನ್ನಾಗಿ ಒಳ್ಳೆ ತರ ಅಳಿಸ್ತಾರೆ ಗ್ಯಾರಂಟಿ ಸರ್ ನೋ ಪ್ರಾಬ್ಲಮ್ ಇಲ್ಲಪ್ಪ ಏನ ಮೈದಾನ ನಮ್ಮ ಮೀರ ನನ್ಗೆ ಆಗ್ಬೇಕು ಪ್ರಮೋಷನ್ ಅಂತ ಬಂದಾಗ ಇಡೀ ಇಂಡಸ್ಟ್ರಿ ಎಕ್ಸಾಂಪಲ್ ಫಸ್ಟ್ ಫ್ರೇಮ್ಸ್ ಅಂತ ಹೇಳ್ತಾರೆ ಸರ್ ಈ ಇವತ್ತಿನಿಂದ ಶುರು ಮಾಡಿದೀವಿ ಎಲ್ಲ ನಿಮ್ಮ ಆಶೀರ್ವಾದಗಳು ನಿಮ್ಮ ಸಪೋರ್ಟು ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ ಎಂಕರೇಜ್ ಮಾಡಿ ಬೇರೆ ಲ್ಯಾಂಗ್ವೇಜ್ಗಳು ನಾನೇನು ಕೇಳ್ತೀನಿ ಬೇರೆ ಲ್ಯಾಂಗ್ವೇಜ್ಗಳಿಗೆಲ್ಲಾರ್ಗು ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರ ಮಾಡಿ ಬೇಡ ಅಂತ ಹೇಳಲ್ಲ ನಮ್ಮ ಸಿನಿಮಾಗಳಲ್ಲಿ ರಿಲೀಸ್ ಆಗ್ತವೆ ಸೊ ಬೇರೆ ಲ್ಯಾಂಗ್ವೇಜ್ ಎಷ್ಟು ಚೆನ್ನಾಗಿ ಮಾಡ್ತೀರಾ ಅಂದ್ರೆ ನಮ್ಮ ಲ್ಯಾಂಗ್ವೇಜ್ ಅಷ್ಟು ಚೆನ್ನಾಗಿ ಮಾಡಿ ಅಂತ ಒಂದು ರಿಕ್ವೆಸ್ಟು ಕೈ ಮುಗಿದು ಕೇಳ್ಕೊತೀನಿ ಅಷ್ಟೇ ಇನ್ನೇನಿಲ್ಲ ಓಕೆ ಇವತ್ತಿಂದ ಶುರು ಬ್ರದರ್ ಇವತ್ತಿಂದ ಶುರು ಒಂದೇ ಸರಿ ಆಗುತ್ತಾ ಸೊ ಸ್ಟಾರ್ಟ್ ಸ್ಟೆಪ್ ಬೈ ಸ್ಟೆಪ್ ಬೈ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದ್ವಿ ಓಕೆ ಇವತ್ತಿಂದ ಸ್ಟಾರ್ಟ್ ಮಾಡಿದ್ವಿ ಇವತ್ತಿನ ಶುರು ಆಗುತ್ತೆ ಆಯ್ತಾ ಫಸ್ಟ್ ಬೆಂಗಳೂರಿಂದ ಸ್ಟಾರ್ಟ್ ಆಗುತ್ತೆ ಇದೆ ಸೊ ಇಲ್ಲಿಂದ ಶುರು ಮಾಡೋಣ ಅವಾಗಲೇ ನಮ್ಮ ಮನು ಹೇಳ್ತಿದ್ರು ಓ ಶುರು ಆಯ್ತು ಒಂದು ಟೈಮಲ್ಲಿ ಒಂದು ಇದು ಮಾಡಿದ್ರೆ ಅದು ಮಾಡಿದ್ರೆ ಅದು ಮಾಡಿದ್ರೆ ಒಂದು ಐವತ್ತು ಪ್ಲಸ್ ಮೀಟ್ ಮಾಡ್ತೀವಿ ಅಂತ ಈಗ ಪ್ರಚಾರ ಅಲ್ವಾ ಜನಕ್ಕೆ ರೀಚ್ ಆಗಬೇಕಲ್ವ ನಾವೇನು ನಾವೇನು ಶ್ರಮ ಬಿದ್ದಿದ್ದೀವಿ ನಾವೇನು ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ ಹಗ್ಲೂರಾದ್ರೆ ನಮ್ಮ ಬ ಧ್ರುವವರಾಗಲಿ ಪ್ರೊಡಕ್ಷನ್ ಆಗಲಿ ಹೀರೋಯಿನ್ ಆಗಲಿ ಎಲ್ಲರೂ ಕಷ್ಟಪಟ್ಟು ಎಷ್ಟು ಶ್ರಮ ಬಿದ್ದು ಕೆಲಸ ಮಾಡಿದ್ದೀವಿ ಅದನ್ನು ನಾವು ನಿಮಗೆ ತೋರಿಸ್ಬೇಕಲ್ಲ ಸೊ ಅದಕ್ಕೋಸ್ಕರ ನಾವು ಏನು ಮಾಡಬೇಕು ರೀಚ್ ಮಾಡಬೇಕು ಸೊ ಅದಕ್ಕೆ ನೀವೆಲ್ಲ ಬಂದು ನೀವೆಲ್ಲ ನಮಗೆ ಸಪೋರ್ಟ್ ಮಾಡಿದ್ರೆ ಅದು ಖಂಡಿತವಾಗಿ ರೀಚ್ ಆಗುತ್ತೆ ಸೊ ಅಷ್ಟೇ ಇನ್ನೇನಿಲ್ಲ ಶೂಟಿಂಗ್ ನಡೀತಾ ಇದೆ ಟೆಕ್ನಿಕಲ್ ಇದು ಗ್ರಾಫಿಕ್ಸ್ ನಡೀತಾ ಇದೆ ಕೆಲಸ ಆಮೇಲೆ ಸಾಂಗ್ಸ್ ಗಳ ಕೆಲಸ ನಡೀತಾ ಇದೆ ಏನ್ ಕಾರಣ ಅಂತ ಏನಿಲ್ಲಪ್ಪ ಸಿನಿಮಾ ಮಾಡಿದ್ವಿ ಬಂತು ನಮ್ಮ ಇದೇನಿಲ್ಲ ಒಂದೇ ಅಲ್ಲಿ ಬಂದು ಶೂಟಿಂಗ್ ಮಾಡಿಕೊಟ್ರು ಮಧ್ಯ ಬೇರೆ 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 ಸ್ವಲ್ಪ ನಮ್ಮ ಕೆಲಸಗಳಿದ್ದು ಆ ಕೆಲಸಗಳಿಂದ ಇದಾಯ್ತು ಸೊ ದೇನ್ ಅದಾದ್ಮೇಲೆ ಬಂದು ಶೂಟಿಂಗ್ ಮಾಡ್ಕೊಡು ನಾವ್ ಯಾವಾಗ ಯಾವ ಟೈಮ್ ಕರೆದು ಬಂದು ಶೂಟಿಂಗ್ ಮಾಡ್ಕೊಡ್ರಿ ಏನ್ ತೊಂದರೆ ಇಲ್ಲ ಓಕೆ ಕಮರ್ಷಿಯಲ್ ನಿಮ್ಗೆ ತುಂಬಾ ಡೈಲಾಗ್ ಇಲ್ಲದೆ ಇರಬಹುದು ಬಟ್ ಜನಕ್ಕೆ ರಂಜಸಕ್ ಆಮೇಲೆ ಕಮರ್ಷಿಯಲ್ ಇವಾಗ ನೋಡಿದ್ರಿ ಹೆಂಗು ಬರುವಾಗಲೇ ಧೋಳೆ ಬರ್ತಾ ಇದ್ಯಾ ಅಂತಾನೆ ಇದ್ಮೇಲೆ ನಾವು ಹಂಗೆ ಅಂತಾರೆ ಸೊ ಲೈಕ್ ಲೈಕ್ ಕೈಂಡ್ ಆಫ್ ಡೈಲಾಗ್ ಯಾವ್ದು ಚಿಕ್ಕದೋ ಬಟ್ ಬೇರೆ ತರ ತುಂಬಾ ಇದೆ ತುಂಬಾ ಇದೆ ಬಟ್ ಎಮೋಷನಲ್ ಇದೆ ಆ ಟಚ್ ಆಗುತ್ತೆ ಸೊ ಪ್ರತಿಯೊಂದು ಮನೆ ಮನೆಗೂ ರೀಚ್ ಆಗಂತ ಒಂದು ಕಂಟೆಂಟ್ ಮತ್ತೆ ಅಷ್ಟೇನಾ ಆಯ್ತಾ ಥ್ಯಾಂಕ್ ಯು ಸೊ ಮಚ್ ಟ್ವೆಂಟಿ ಫೋರ್ತ್ ಐ ಶೋರ್ ಈ ಸಾಂಗು ಎಲ್ಲ ಮಕ್ಕಳಿಗೂ ಇಷ್ಟ ಆಗುತ್ತೆ ಆ್ಯಂಡ್ ಎಸ್ಪೆಷಲಿ ನಾನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಎಲ್ಲ ಮಕ್ಕಳಿಗೂ ಇಷ್ಟ ಆಗುತ್ತೆ ಯು ಸೊ ಮಚ್ ಜಗ ಆಬಿಯಸ್ಲಿ ಸೊ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಧ್ರುವರು ಸಖತ್ ಡ್ಯಾನ್ಸ್ ಮಾಡಿದ್ದಾರೆ ರಿಸ್ಮಾನ್ಸ್ ಸಖತ್ ಡ್ಯಾನ್ಸ್ ಮಾಡಿದ್ದಾರೆ ಅಂಡ್ ಟ್ವೆಲ್ತಿಂದ ಚೂರು ಚೂ ಫಿಫ್ಟೀನ್ ಫಿಫ್ಟೀನಿಂದ ಬಿಡ್ತೀನಿ ಸೊ ನೋಡಿ

ಅಲ್ಲ ಅಲ್ಲ ಟ್ರೋಲು ಟ್ರೋಲು ಅಂದ್ರಲ್ಲ ಈ ಟ್ರೋಲ್ ಇಟ್ಕೊಂಡು ಬರೀ ಟ್ರೋಲೆ ಟ್ರೋಲೆ ಬರೀ ಟ್ರೋಲ್ ಅಂದ್ರೆ ಭಯ ನನಗೆ ಟ್ರೋಲ್ ಅಂದ್ರೆ ಭಯ ಒಂದ್ ಕಡೆ ಏನಪ್ಪಾ ಅವರು ಟ್ರೋಲ್ ಮಾಡೋರು ಅವರು ಹೊಟ್ಟೆ ತುಂಬಬೇಕು ನಾವು ರೀಚ್ ಆಗ್ತೀವಿ ಹೆಂಗೋ ಒಟ್ಟು ರೀಚ್ ಮಾಡ್ತಾರ ಗುರು ಆಯ್ತಾ ಗುರು ಈ ಈ ಸಾಂಗ್ ಬಂದ್ಬಿಟ್ಟು ಮಂಜು ಬರ್ದಿಯಾರೆ ಮಂಜು ಹೌದೌದು ಎಲ್ಲ ಸಾಂಗ್ ಎಲ್ಲ ಬರ್ದಿದ್ದೀನಿ ಎರಡು ಸಾಂಗ್ ಮಂಜು ಬರ್ದೀನಿ ಮಿಕ್ಕ ಸಾಂಗ್ಸ್ ಎಲ್ಲ ನಾನೇ ಬರ್ದಿದ್ದೀನಿ ಓಕೆ ಈ ಸಾಂಗ್ ನಾನೇ ಆಡಿದ್ದೀನಿ ಈಗ ಟ್ವೆಂಟಿ ಫೋರ್ತ್ ಬರೋದು ಕನ್ನಡ ನಾನೇ ಆಡಿದ್ದೀನಿ ಕನ್ನಡ ನಾನು ಮತ್ತು ಕೈಲಾಶ್ ಕೇರವ್ರು ಆಡಿದ್ದಾರೆ ತೆಲುಗು ತಮಿಳು ಬಂದ್ಬಿಟ್ಟು ಕೈಲಾಶ್ ಕೇರು ಮತ್ತು ವಿಜಯಪ್ರಕಾಶ್ ಅವರು ಆಡಿದ್ದಾರೆ ಅಲ್ಲಿ ಬರ್ದಿರಲ್ಲ ದೊಡ್ಡ ಇವರೇ ಇಲ್ಲಿ ಅಲ್ಲಿ ಚಂದ್ರ ಬರ್ದಿದ್ದಾರೆ ತೆಲುಗು ಭಾಸ್ಕರ್ ಬತ್ತಲ್ಲ ತ್ರಿಬಲಾರ ಅವ್ರು ಬರ್ದಿಯಾರೆ ತಮಿಳಲ್ಲಿ ಬಂದ್ಬಿಟ್ಟು ಮದನ್ ಕರ್ಕಿ ಅವರು ಬರ್ದಿದ್ದಾರೆ ಹಿಂದಿ ಬಂದ್ಬಿಟ್ಟು ರಖಿ ಬಾಲಂ ಬರ್ದಿದ್ದಾರೆ ಆ್ಯಂಡ್ ಮಲಯಾಳಮಲ್ಲಿ ಗೋಪಾಲಕೃಷ್ಣನ್ ಮುಖಮ್ ಗೋಪಾಲಕೃಷ್ಣನ್ ಬರೆದಿದ್ದಾರೆ ಸೊ ಎಲ್ಲ ದೊಡ್ಡ ದೊಡ್ಡವರೇ ಬರೆದಿದಾರೆ ಎಲ್ಲ ತುಂಬ ಸಾಹಿತ್ಯ ತುಂಬ ಅದ್ಭುತವಾಗಿದೆ ತುಂಬ ಚೆನ್ನಾಗಿ ಬರ್ದಿದ್ದಾರೆ ಚೆನ್ನಾಗಿ ಬರ್ಕೊಟ್ಟಿಯರು ಕೂಡ ನೋಡಿ ಬರುತ್ತೆ ಸಾಂಗು ಕೇಳಿ ಎಲ್ಲ ನನಗೆ ನಾನು ನನಗೆ ನಾನೇ ಹೋಗಲು ಕಲೋದ್ರದ್ದು ಚೆನ್ನ ಚೆನ್ನಾಗಿರಲ್ಲ ಸೊ ಸಾಂಗ್ಸ್ ಅಂತೂ ಬೇರೆ ಲೆವೆಲ್ಗೆ ಮಾಡಿದ್ದೀವಿ ಬಿಕಾಸ್ ಆಫ್ ಟೈಮ್ ಇತ್ತು ನಮಗೆ ಟೈಮ್ ಕೊಟ್ಟರು ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕೆ ವಿ ಎನ್ ಪ್ರೊಡಕ್ಷನ್ ಅನ್ನೋದು ಒಂದು ದೊಡ್ಡ ಲೈಕ್ ಇದಿತ್ತು ಕೇಳೋದೆಲ್ಲ ಕೊಟ್ಟಿಯಾರ ನಮಗೆ ಓಕೆ ಸೊ ಯಾವ್ದಕ್ಕೂ ಕಮ್ಮಿ ಆಗಬಾರ್ದು ಇಂಡಿಯನ್ ಯಾವುದೇ ಸಾಂಗ್ಗೆ ಈ ಸಾಂಗ್ನ ತೊಗೊಂಡೋಗಿ ನಿಲ್ಲಿಸಿದ್ರೆ ಏ ಚಾನ್ಸೇ ಇಲ್ಲ ಇದ್ರ ಮೇಲೆ ಮಾಡೋಕ್ಕೆ ಅಂತ ಅನ್ಬೇಕು ಸೊ ಆ ಥರದ್ದು ನನಗೆ ಸಪೋರ್ಟ್ ಮಾಡಿದ್ದಾರೆ ಕೆ ವಿ ಎನ್ ಪ್ರೊಡಕ್ಷನ್ನು ಸೊ ಮಾಡಿದ್ದೀವಿ ಆಮೇಲೆ ನಮ್ಮ ಹುಡುಗ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ ನಮ್ಮ ಹುಡುಗಿ ಅದ್ಭುತವಾಗಿ ಡ್ಯಾನ್ಸ್ ಮಾಡ್ಯಾನೆ ಸೊ ಬರುತ್ತೆ ನೋಡಿ ಯೂಲಿ ಏನಾಗುತ್ತೆ ನಿಮ್ಗೆ ಬೇರೆ ಸಿನಿಮಾದಲ್ಲಿ ಏನಂದ್ರೆ ಕನ್ನಡ ಕಾನ್ಸನ್ಟ್ರೇಟ್ ಮಾಡಿ ಬೇರೆ ಲ್ಯಾಂಗ್ವೇಜಸ್ ಲಿರಿಕ್ಸ್ ಎಲ್ಲ ಯಾರೊಬ್ರು ಬರೀತಾರೆ ಸರ್ ಪ್ರತಿಯೊಂದಕ್ಕೂ ಕೂತ್ಕೊಂಡು ಇಂಥವ್ರೆ ಬರೀಬೇಕು ಇದೇ ರೀತಿನೇ ಇರಬೇಕು ಅಂತ ಒಂದೊಂದು ಡಿಸ್ಕಶನ್ ಮಾಡಿ ಆಮೇಲೆ ಇದೊಂದೇ ಇದೊಂದೆಲ್ದೇ ಬೇರೆ ಲ್ಯಾಂಗ್ವೇಜ್ ಕೂತ್ಕೊಂಡು ರೆಕಾರ್ಡ್ ಮಾಡಿದ್ದಾರೆ ಅಂದ್ರೆ ಈಗ ಕನ್ನಡ ಒಂದೇ ಮಾಡಿದ್ದಾರೆ ಅಂತಲ್ಲ ತಮಿಳ್ ಮಲಯಾಳಂಗೂ ಅವರೇ ಕೂತಿದ್ರು ತಮಿಳ್ಗೂ ಅವರೇ ಕೂತಿದ್ರು ಹಿಂದಿಗೂ ಅವರೇ ಕೂತಿದ್ರು ಎಫರ್ಟ್ಸ್ ಹಾಕಿ ಅಂದ್ರೆ ಗೊತ್ತು ಸ್ಪೆಷಾಲಿಟಿ ಏನಂತಂದ್ರೆ ಸಾಂಗ್ ಪ್ರೇಮ್ ಸರ್ ಅಂತಂದ್ರೆ ಫಸ್ಟ್ ಸಾಂಗ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಸಾಂಗ್ ಗೆ ಬರೀ ಕನ್ನಡ ಗೇಳ್ತೇ ಮಿಗಿತ ಬೇರೆ ಐದು ಲ್ಯಾಂಗ್ವೇಜ್ಗೂ ಸಹ ಶ್ರಮ ಬಿದ್ದು ಎಫರ್ಟ್ ಎಫ್ ಮಾಡ್ಯಾರು